ಹಾಯ್ ಫ್ರೆಂಡ್ಸ್, ನಗಾಡ್ಬೇಡ. ನಾನಿವತ್ತು ವಿಜಯನಗರ ಬಂದಿದ್ದೇನೆ. ನನ್ನ ಜೊತೆ ಯಾರದು ಕರ್ಮ ಇದು. ನಿಮ್ಮ ಲವರ್ ಬಾಯ್ ಇದ್ದಾನೆ, ಶಾಪಿಂಗ್ ವಿತ್ ಗರ್ಲ್ ಫ್ರೆಂಡ್.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಕೇಳ್ಬಿಟ್ಟ ಕೇಳ್ಬಿಟ್ಟೇನು?
ಎಂತದ ಕಣ್ಣ ಹಾಕ.
ಅದು ಕಡೆಗೆ ಮಾತಾಡು.
ಚಪ್ಪರ್ ಕಣ್ಣ ಕಾಣ್ತ್ಯಾ? ಇವಾಗ ಹಾಕೋ, ನಾಳೆ ಹಾಕೋಬೇಡ.
ಹಾಯ್ ಫ್ರೆಂಡ್ಸ್, ನಾನು Nim Swaroop Shetty. ಇವತ್ತು ನಾನು ವಿಜಯನಗರ ಬಂದಿದ್ದೇನೆ. ಶುಂಠಿ. ಈಗ ಹೋಗ್ತಾ ಇದ್ದೇವೆ ಎಲ್ಲಿಗೆ? ಹೀಗೆ
ಸ್ವಲ್ಪ ಡೀಸೆಂಟ್ ಆಗ ಇವಾಗ ನಾವು ವಿಜಯನಗರಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ, ಹೋಗ್ತಾ ಇದೀವಿ. ಅಲ್ಲಿಗೆ ಹೋದ್ರ ಮೇಲೆ ಎಲ್ಲಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡೋಣ ಅಂತ. ಸೊ ನೋಡೋಣ ಎಲ್ಲಿಗೆ ಹೋಗ್ತೀವಿ ಅಂತ.
ನೋಡೋಣ ನೋಡೋಣ.
ನಮಗೆಲ್ಲ ಗೊತ್ತಾಗೋಯ್ತು.
ಇದು ಪ್ರಿಯಾ ಕೃಷ್ಣನ್ ಮನೆ.
ಯಾವುದು?
ಇದು
ಏನಕ್ಕ?
ಗೈಸ್, ಚಕೋಬಾರ್ ತಿಂತ ಇದೀವಿ, ಬೇಕಾ ನಿಮ್ಗೆ? ಕಮೆಂಟ್ ಮಾಡಿ ಕೊಡ್ಸೋಣ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಗೈಸ್, ಚೊಕೋಬಾರ್ ಬೇಕಾ ನೋಡಿ. ಫಸ್ಟ್ 10 ಜನ ಕಮೆಂಟ್ ಮಾಡಿದವರಿಗೆ ನನ್ನ ಕಡೆಯಿಂದ ಸ್ಪೆಷಲ್ ಆಗಿ ಕೊಡಿಸ್ತೀನಿ. ನೋಡಿ ಗೈಸ್, ಬೆಂಗಳೂರು ಟ್ರಾಫಿಕ್ಕು ಈ ಸೈಡಿಂದ ಆ ಸೈಡ್ ಹೋಗಕ್ ನೋಡಿ, ಅವಾಗಿಂದ ನಿಂತಿದ್ದೀವಿ, 10 ನಿಮಿಷ ಆಯ್ತು.
ಎಷ್ಟು ನಿಮಿಷ?
10 ನಿಮಿಷ ನಿಂತು ನಿಂತನೇ ಸಾಕಾಗ್ಬಿಡ್ತು.
ಕರೆಕ್ಟ್ ಸಿಸ್ಟರ್, ಈಗ ನೀವು ನನ್ನ ರೂಟಿಗೆ ಬರ್ತಾ ಇದ್ದೀರಾ.
ಕತ್ಲೆ ಆಯ್ತಾ?
ಕತ್ಲೆ ಎಷ್ಟು? 7 ಆಯ್ತೇನು? 7 ಆಯ್ತು, 6:40.
7 ಆಯ್ತಾ? ಇನ್ನು ಟೆಂಪಲಿಗೆ ಎಷ್ಟೊತ್ತಿಗೆ ವಾಪಸ್?
ಎಲ್ಲಿ ಹೋಪ ನಿಧಾನ, ಇನ್ನೇನು ಅವ ಯಾರು ಊರಿನವನು
ಮಾರ್ತನ.
ಅನ್ಸುತ್ತೆ ಏನೋ ಮಾಡ್ತಾ ಇದ್ದಾನೆ. ದೇವಸ್ಥಾನ ಒಳ್ಳೆ ಡೈರೆಕ್ಟ್ ಕೈಗೆ ಹಾಕಿ.
ಮುಗೀತಾ?
ಯಾವ್ದು ಯಾವ್ದು ತಗೊಳ್ಳೋಣ, ಯಾವ್ದು ತಗೊಳ್ಳೋದು? ತಗೊಂಡಿದ್ದೀವಿ, ಇರಲಿ ಅಲ್ಲ,
ಝೂಮ್ ಮಾಡ್ಕೊ. ಹಾಂ, ಅದ.
ಪೇ ಮಾಡಿ.
ಬಲೂನಾ?
ನೀವು ಹಾಕಂಡ ನಿಮ್ಮ ಗಾಯ್ಸ್ ನೋಡಿ ಎಷ್ಟೆಲ್ಲ ತಿಂದಿದ್ದಾರೆ ನೋಡಿ ಇವಾಗ.
ಝೂಮ್ ಮಾಡು.
ಗೈಸ್ ನೋಡಿ, ಬರ್ಗರ್ ಕಿಂಗ್ ಬಂದಿದ್ದಾರೆ.
ಸಬ್ಸ್ಕ್ರೈಬ್ ಮಾಡಿ, ಕೆಳಗೆ ಲಿಂಕ್ ಕಾಣಿಸ್ತಾ ಇದೆಯಾ?
ನೋಡಿ ಗಾಯ್ಸ್, ಇವತ್ತು ಒಂದೇ ದಿನಕ್ಕೆ ನೋಡಿ 55 ಸಬ್ಸ್ಕ್ರೈಬ್ ಮಾಡಬೇಕು. ನೋಡಿ, ನೀವು ನಿಮ್ಮ ಫ್ರೆಂಡ್ಸಿಗೆ ಕಳಿಸ್ತೀರಾ, ಯಾರಿಗೆ ಕಳಿಸ್ತೀರಾ ಗೊತ್ತಿಲ್ಲ. ಇವತ್ತು ಒಂದೇ ದಿನದಲ್ಲಿ 55 ಆಗ್ಬೇಕು.
ಈ ಬರ್ಗರ್ ಕಿಂಗ್ನ ಕಿರೀಟ ನಿಮ್ದು ಹಾಕ್ಸ್ಕೊಳ್ಳಿ.
ಅದ್ರ ಜೊತೆ ಈ ಬಲೂನ್ ಬೇರೆ ಸಿಕ್ಕುತ್ತೆ ನೋಡಿ.
ನಮ್ದು ರಾಯಲ್ ಫ್ಯಾಮಿಲಿ.
ಇದು ನಿಮಗೆ ಬೇಕಾದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ನಾವೊಂದು ಕೋಡ್ ಕೊಡ್ತೀವಿ.
55 ಯೂಸ್ ಮಾಡಿ, king 55, king 55 code use ಮಾಡಿ.
55 first ಎರಡು number, ಸೆಕೆಂಡ್ ಎರಡು ನಂಬರ್ ನಾವು ಕೊಡ್ತೀವಿ ನಿಮಗೆ. ಬೇಕಾದರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕಾಗುತ್ತೆ. ನಿಮ್ಮ ಫ್ರೆಂಡ್ಸ್ ಹತ್ರನೂ ಮಾಡಿಸಿ ನಮಗೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಿಮಗೆ ಆ ಕೋಡ್ ಸಿಕ್ಕುತ್ತೆ. ಸಬ್ಸ್ಕ್ರೈಬ್ 79 ಸಮಥಿಂಗ್.
ವೆಜ್ ಆದ
ವೆಜ್ ಅಲ್ಲ, ನಾನ್ ವೆಜ್ ಬರ್ತಿತ್ತು, ಖಾಲಿ ಬರ್ಗರ್.
ಜ್ಯೂಸ್ ಬತ್ತಲ್ಲ ಅಣ್ಣ,
ಜ್ಯೂಸ್ ಗೀಸ್ ಎಲ್ಲ ಬೇಡ ಇಲ್ಲಿ.
ಜ್ಯೂಸ್ ಬೇಕಣ್ಣ, ಜ್ಯೂಸ್ ಇಂಪಾರ್ಟೆಂಟ್.
ಜ್ಯೂಸ್ ಬೇಕಾದ್ರೆ ತಗೊಂಡು ಇಲ್ಲ.
ಏನ್ ಹೇಳ್ಬಿಟ್ರು ಅವರು?
ಏನೋ ಬಂದು ತಲೆಗೆ ಏನೋ ಶೂಟ್ ಮಾಡಿದ್ರು, ಏನಂತ ಗೊತ್ತಾಗಿಲ್ಲ. ಇರ್ಲಿ ನೋಡಿ, ಇದೆಲ್ಲ ಬರುತ್ತೆ ನಮ್ಮ ಕೋಡ್ ಯೂಸ್ ಮಾಡಿದ್ರೆ. ನೀವು ನಮ್ಮ ಕೋಡ್ ಬೇಕಾದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸ್ಕ್ರೀನ್ ಶಾಟ್ ಕಳಿಸಿ. ನೋಡಿ, ಈ ತರ ಬರ್ಗರ್ ನಿಮ್ದು ಹಾಕ್ಸ್ಕೋಬಹುದು.
ಒಂದ್ ಬೈಟ್ ತೋರ್ಸ್.
ಉಲ್ಟಾ ಆಯ್ತು, ಸಾರಿ.
ಹಂಗಲ್ದ.
ಸಾಸೆ ಕೊಟ್ಟಿಲ್ಲ ಬಡ್ಡಿ ಮಗ, ಸಾಸ್ ಎಲ್ಲ ಹಾಕಿದ್ದಾರೆ. ಕೊಟ್ಟಿದ್ದಾರೆ, ಸಾರಿ ಕೊಟ್ಟಿದ್ದಾರೆ.
ಏನ್ ಸುಡ್ಗಾಡ್ ಹೋಗ್ತಾರ, ಸುಮ್ಮನೆ ಕೂತ್ಕೊಳ್ರಿ.
ಆದ್ರೆ ಆಪ್ಷನ್ ಇವಾಗ ಇಲ್ಲಿಂದ ಪಟ್ಟಕರ್ಪಳ್ಳಿ 40 ಕೊಡ್ತೀನಿ ಅಷ್ಟೇ. 25 ಕೊಡ್ತೀನಿ ಅಷ್ಟೇ. ಯಾಕಂದ್ರೆ ಅವಾಗ ದರ್ಬಾರ್ ನಿಮ್ದೇ ಅಲ್ವಾ?
ಅದು ಹೌದು.
ಇಲ್ಲ ನಿನ್ ಪಡೆದ್ ನೀನಿಲ್ಲ, ಇನ್ನೊಬ್ರು ಬರ್ತಾರೆ.
ಅಷ್ಟೇ. ಮೊಬೈಲ್ ಬಿಟ್ಟು ಸೈಕಲ್ ಅವ್ರು ಹಿಡ್ಕೊಂಡಿರೋದು. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಫುಲ್ ಖುಷಿ ಆಯಿತು, ಒಳ್ಳೆ ವೈಬ್ ಇತ್ತು. ಬಟ್ ಏನೋ ಮರ್ತೋಯ್ತು ಮರ್ತೋಯ್ತು ಅನ್ಸಿತ್ತು. ಆಮೇಲೆ ಮನೆಗೆ ಬಂದ್ರ ಮೇಲೆ ನೋಡ್ತೀನಿ ಕುಂಕುಮ ಇಟ್ಟು.
ಏ ಹೌದು, ಕುಂಕುಮ ಇದ್ದೀತಾ?
ಕುಂಕುಮ ಇತ್ತು ಸರ್, ಅದೇ ನಾವು ಮಿಸ್ ಮಾಡಿದ್ವಿ. ಮನೆಗೆ ಬಂದ್ರ ಮೇಲೆ ನೆನಪಾಯ್ತು. ಇರ್ಲಿ ಪರವಾಗಿಲ್ಲ, ನಾವು ಅಲ್ಲೆಲ್ಲೋ ಹೋಗ್ಬಿಟ್ಟು ಬಂದ್ವಿ. ಸೊ ಕುಂಕುಮ ಇಟ್ಟಿದ್ರು ಎಷ್ಟ.
ಪ್ರಸಾದ ತಿಂದಿದ್ವಿ, ಚೆನ್ನಾಗಿತ್ತು.
ಪ್ರಸಾದ
ಏನದು ಪೊಂಗಲ್ ಟೈಪ್ ಆ ಥರ.
ಖಾರ ಪೊಂಗಲ್ ಒಂಥರ ಸ್ಪೈಸಿ ಆಗಿತ್ತು.
ನಾನು ಸ್ವೀಟ್ ಆಗಿರುತ್ತೆ ಅಂದ್ಕೊಂಡೆ, ಬಟ್ ಅದೊಂಥರ ಖಾರ ಥರ ಇತ್ತು, ಚೆನ್ನಾಗಿತ್ತು.
ಚೆನ್ನಾಗಿತ್ತು. ದೇವಸ್ಥಾನದ ವೈಬೇ ಒಂಥರ ಡಿಫ್ರೆಂಟ್. ನೀವು ಒಂದ್ಸಲ ವಿಸಿಟ್ ಮಾಡಿ ಬೆಂಗಳೂರಿಗೆ ಬಂದರೆ. ಲೊಕೇಶನ್ ಅಲ್ಲಿ ಕಮೆಂಟ್ ಕೆಳಗಡೆ ಡಿಸ್ಕ್ರಿಪ್ಷನ್.
ಬೆಂಗಳೂರಿಗೆ ಬಂದ್ಮೇಲೆ ಫಸ್ಟ್ ಟೈಮ್ ಹೋಗ್ತಾ ಇರೋದು ದೇವಸ್ಥಾನಕ್ಕೆ. ಅದು ಆಂಜನೇಯ, ನಾವು ಸಿಂಗಲು, ಆಂಜನೇಯ ಸಿಂಗಲ್.
ನಮ್ಮ ಬಾಸ್ ಬರ್ತಾ ಇಲ್ಲ, ಇದರಲ್ಲಿ ನೋಟಿಫಿಕೇಶನ್ಸ್ ಇದೆ ಎಲ್ಲ. ನೋಡಿ guys, ನಾವು ದೇವಸ್ಥಾನಕ್ಕೆ ಹೋಗಿದ್ದೀವಿ. ನಮ್ಮ ಬಾಸು ಸಿಂಗಲು, ನಾವು ಸಿಂಗಲು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನೀವು ಸಿಂಗಲು. ಸಬ್ಸ್ಕ್ರೈಬ್ ಮಾಡಿ, ಇದೇ ಖುಷಿ.
ನೀವು ಸಿಂಗಲ್ ಆದರೆ ಸಬ್ಸ್ಕ್ರೈಬ್ ಮಾಡಿ.
ಬರೀ ಇಂಥದೆಯಾ?